ಏನು ನೀವು ಏನು ಬಂದೀರಾ ಈ ಸಂದರ್ಭದಲ್ಲಿ? ಶಾಂತ ರೀತಿಯಲ್ಲಿ ಹೋರಾಟ ಮಾಡಿದ್ರೆ ಮಾತ್ರ. ಈ ಜಾಗದಲ್ಲಿ ಪ್ರತಿಭಟನೆ ಮಾಡಿದ್ರಿ, ತಮಗೆ ಗೊತ್ತಿದೆ. ಸಮಸ್ಯೆ ಬಗೆಹರಿತ? ಐದು ವರ್ಷದ ನಂತರ ಮತ್ತೆ ನೀವು ಇದೇ ಸ್ಥಳದಲ್ಲಿ ಬಂದು ನಿಂತಿದ್ದೀರಾ, ಸಮಸ್ಯೆ ಬಗೆಹರಿದಿಲ್ಲ. ಸಮಸ್ಯೆ ಬಗೆಹರಿಬೇಕು ಅಂದ್ರೆ ಕಾನೂನಾತ್ಮಕವಾಗಿ ಇದು ತಿದ್ದುಪಡಿ ಆಗ್ಬೇಕು ಕಾಯ್ದೆ. ನೀವು ಒಂದ್ ನಿಮಿಷ ತಾಳ್ಮೆಯಿಂದ ಇರ್ಬೇಕು. ನೀವು ಓಟ್ ಹಾಕ್ತೀರಾ, ಪ್ರತಿ ಐದು ವರ್ಷಗಳಿಗೆ ಒಂದ್ಸಲ ಚುನಾವಣೆ ನಡೆಯುತ್ತೆ. ನಮ್ಮನ್ನ ಓಟ್ ತಗೊಂಡಂತವ್ರು ಶಾಸಕರಾದವರು ಕಾನೂನಾತ್ಮಕವಾಗಿ ಹೋರಾಟ ಮಾಡ್ಬೇಕಾಗುತ್ತೆ. ನೀವು ಆವೇಶಕ್ಕೊಳಗಾಗಿ ಹೋರಾಟ ಮಾಡಿದ್ರೆ ಇದು ಒಂದ್ ದಿವಸಕ್ಕೆ ಹೋರಾಟ ಆಗುತ್ತೆ. ನಿಮ್ಮ ಮೇಲೆ ಕೇಸ್ ಹಾಕ್ತಾರೆ, ಬಂಧಿಸ್ತಾರೆ, ಅಷ್ಟ್ ಬಿಟ್ರೆ ನಿಮ್ದು ಬಗೆಹರಿಯಲ್ಲ. ಬಂಧುಗಳೇ, ಹೇಳ್ತೀನಿ ಕೇಳ್ರಿ, ಒಂದು ಕೇಸ್ ಆದ್ರೆ ನನ್ನಲ್ಲಿ ಒಂಬತ್ತು ಕೇಸ್.
बोलो भारत माता के, बोलो भारत माता के. ಏನೇ ಬರಲಿ ನ್ಯಾಯ ನಮಗೆ ಬೇಕೇ ಬೇಕು, ಬೇಕೇ ಬೇಕು. ಇದೆಯಪ್ಪ, ನಡೀರಿ. ಏ, ದಯಮಾಡಿ.
ಆತ್ಮೀಯ ಮಾತಾಡ ಆತ್ಮೀಯ ರೈತ ಬಾಂಧವರೇ, ಇವತ್ತು
ದಯವಿಟ್ಟು ಮಾತಾಡ್ಬೇಡ್ರಿ, ಇಲ್ಲಿ ಮಾತಾಡ್ತೀಯ ಮಾತಾಡ್ಬೇಡಿ.
ಮಾತಾಡ್ತೀನಿ, ಸ್ವಲ್ಪ ಅವಕಾಶ ಕೊಡ್ರಿ. ಕೇಳಿಸ್ತಾ ಇಲ್ಲ? ಎಲ್ಲ ನನ್ನ ಆತ್ಮೀಯ ರೈತ ಬಾಂಧವರೇ, ಇವತ್ತು ಅರಣ್ಯ ಒತ್ತುವರಿಯ ಚಳುವಳಿ ಬಂದಂತ ಎಲ್ಲ ನನ್ನ ರೈತ ಬಾಂಧವರಿಗೆ ವಂದನೆ ಸಲ್ಲಿಸ್ತಾ ಸ್ವಾಗತವನ್ನು ಕೋರ್ತಾ, ಇವತ್ತೇನು ಮಲತಾಯಿ ಧೋರಣೆಯನ್ನು ಮಾಡ್ತಿರ್ತಕ್ಕಂತ ಈ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು, ನೀವು ಸಹಿತ ರೈತರ ಮಕ್ಕಳು ಅನ್ನೋದನ್ನ ಅರ್ಥ ಮಾಡ್ಕೊಬೇಕು. ನೀವೇನಾರ ಇವತ್ತು ಇವತ್ತು ನೀವೇನಾರ D F O, R F O, C F O ಏನೋ ಆಗಿದ್ದೀರ ಅಂದ್ರೆ ಇದೇ ಭೂಮಿ ಅನ್ನ ತಿಂದು ನಿಮ್ಮ ತಾಯಿ ದುಡಿದಂತ ಆ ಭೂಮಿಯಲ್ಲಿ ಬೆಳೆದು ಇವತ್ತು ನೀವು ಅಧಿಕಾರಕ್ಕೆ ಬಂದಿದ್ದೀರ ಅಂತ ತಿಳ್ಕೊಬೇಕು. ಈ ಅಧಿಕಾರಕ್ಕೆ ಬಂದ ಮೇಲೆ ಈ ರೈತರನ್ನ ಹೆಂಗ್ ಸಂರಕ್ಷಣೆ ಮಾಡ್ಬೇಕು ಅನ್ನೋದು ನಿಮಗಿರ್ಬೇಕು. ಅದಕ್ಕೋಸ್ಕರ ನಾನು ಹೇಳ್ತಿದ್ದೀನಿ, ಯಾವುದೇ ಸರ್ಕಾರಕ್ಕೆ ಮಣಿದರೆ ನಿಮ್ಮ ಸ್ವಂತ ಬುದ್ಧಿಯಿಂದ ನೀವು ಆದಷ್ಟು ತಾಣ ಸರ್ಕಾರಕ್ಕೆ ತಿಳಿಸಿ, ಇದು ರೈತರ ಆಸ್ತಿ. ಹಿಂದೆ ಬ್ರಿಟಿಷರು ಏನ್ ಬಿಟ್ರು, ಈಗ ಹೇಳಿದಾರೆ ಬ್ರಿಟಿಷರು ಆ ಕಾಡನ್ನು ಬಿಟ್ಕೊಟ್ಟು ಹೋಗಿದ್ರು ಅಂತೇಳಿ ಅವರನ್ನೇ ಓಡಿಸಿರೋ ದೇಶ ಇದು ಕಣ್ರಿ.
ಇವತ್ತು ನಾವು ಆಸ್ತಿ ಬಿಡ್ತೀವ? ನಿಜವಾಗ್ಲೂ ಬಿಡಲ್ಲ. ಅದಕ್ಕೋಸ್ಕರ ನೀವ್ ಇದನ್ನ ನಿಮಗೆ ಬಂದಿರೋ ಜೊತೆ ತಪ್ಪಿಸ್ಕೊಬೇಕು ರೈತರಿಂದ ಅಂತಂದ್ರೆ ನೀವು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಹೇಳ್ಬೇಕು. ಯಾರೇ ಆಗಿರ್ಲಿ ಇಲ್ಲಿ ಸರ್ಕಾರ ರೈತರು ಬಿಡಲ್ಲ, ಉಗ್ರ ಹೋರಾಟ ನಡೆಯುತ್ತೆ, ನಾವು ಸಾವು ಬದುಕಿನ ಬಗ್ಗೆ ಗೋಳಾಡ್ಬೇಕಾಗತ್ತೆ ಅಂತ ನೀವು ಅರ್ಥ ಮಾಡ್ಕೋಬೇಕು. ಅದಕ್ಕೋಸ್ಕರ ಹೇಳ್ತೀನಿ, ಇವತ್ತು ರೈತ ಬೆಳೆದಂತ ನಿಮ್ದು ಒಂದೊಂದು ರೋಚೆ ಇಲ್ಲ. ಒಂದು ಸಾಗುವಾನಿ ಮರ ನೆಟ್ಟ ಅಂದ್ರೆ ಆ ಗಿಡ ಒಬ್ಬ ರೈತ ಪೋಷಣೆ ಮಾಡಿದ ಗಿಡ ಕಡಿಬೇಕು ಅಂದ್ರೆ ಎಷ್ಟು ಕಷ್ಟ ಪಡ್ಬೇಕು ಅಂತ ನಾವು ನಾಲ್ಕು ಸತಿ ಅರ್ಜಿ ಹಿಡ್ಕೊಂಡು ತಾಲೂಕ್ ಆಫೀಸಲ್ಲಿ ಹೋಗ್ಬೇಕು. ಆ ಮರ ಕಡಿಯೋ ಹೊತ್ತಿಗೆ ಆ ಮರದ ರೈಟ್ ಅಷ್ಟೇ ಆಗಿರುತ್ತೆ ಇವತ್ತು ನಮ್ಮ ಪರಿಸ್ಥಿತಿ. ಅವತ್ತಿಂದ ಅಲ್ಲಿ ಜಮೀನ್ ಮಟ್ಟು ಒಕ್ಕಲೆ ಕೃಷಿ ಅವತ್ತು ಯಾವ್ದೇ ಸರ್ಕಾರ ಕೊಡ್ತಲ್ಲ, ಅವತ್ತಿದ್ದ ಸರ್ಕಾರ ತಾನೇ ಭೂಮಿ ಕೊಟ್ಟಿದ್ದು. ಅವತ್ತು ಕೊಟ್ಟಿ ಸರ್ಕಾರ ಕೊಟ್ಟಿದ್ಕೆ ತಾನೇ ನಾವು ಇಲ್ಲಿ ಒಕ್ಕಲು ಮಾಡ್ತಾ ಇರೋದು. ಇಷ್ಟು ವರ್ಷ ಅರವತ್ತೆಪ್ಪತ್ತು ವರ್ಷ ನಾವು ಬದುಕಿದ್ಮೇಲೆ ಮತ್ತೆ ನೀವು ಬಂದು ನಾವು ಫಾರೆಸ್ಟ್ ನಮ್ದು ಅಂತ ಬಿಡ್ಸಕ್ ಬರ್ತಿಲ್ಲ, ನಿಮ್ಗೆ ನಾಚಿಕೆ ಆಗಲ್ವಾ? ನಿಮ್ಗೆ ಯಾರು ಹೇಳಕ್ ಕೇಳಲಿಲ್ವಾ? ಏನೇ ಆದ್ರೂ ಸಹಿತ ನಾವು ಇವತ್ತು ಏನಾಗ್ಬೇಕಾಗಿದೆ, ಇವತ್ತು ಪರಿಸ್ಥಿತಿ ನೋಡ್ತಾ ಇದ್ರೆ ಇವತ್ತು ನೋಡಿ ಭದ್ರಾ ಮೇಲ್ದಂಡೆ ಜಮೀನು ಆಸ್ತಿ ಬಿಟ್ಕೊಟ್ರು, ಭದ್ರಾ ಮೇಲ್ದಂಡೆ ನೀರು ಹೋಗ್ತಾ ಇದೆ, ಅರಣ್ಯ ಒತ್ತುವರಿ ಅಂತೇಳಿ ಅಲ್ಲಿ ಅದು ತುಂಗಾ ತೀರುವಂತ ಇವತ್ತು ಸಹಿತ ಸರ್ಕಾರಗಳು ತುಂಗಾ ತೀರುವಾಗಿಲ್ಲ. ಆದ್ರೂ ಸಹಿತ ನಮ್ಮ ರೈತರು ಎದೆ ಮೇಲೆ ಅವ್ರ ರಕ್ತ ಕಂಡ ರಕ್ತನ ನೀರು ಹರಿಸ್ತಾ ಇದ್ದಾರೆ, ಅವರ ಆಸ್ತಿಗಳನ್ನು ಬಿಟ್ಟು ನೀರು ಕೊಡ್ತಾ ಇದ್ದಾರೆ. ಇವತ್ತು ಸಹಿತ ತುಂಗಾ ತೀರುವಾಗಿಲ್ಲ. ಈ ತುಂಗಾ ತಿರುವು ಆಗ್ತಲೆ ನಮ್ಮ ರೈತರುಗಳು ನೀರೇ ಬಿಡುವಂತ ಅವಕಾಶ ಇಲ್ಲ. ಆದ್ರೂ ಸಹಿತ ಎಲ್ಲ ಸಹಿತ ಬಂದಂತ ಎಷ್ಟೇ ಜನ ಬಂದ್ರು ಒಂದು ಅನ್ನ ಕೊಡೋನು ಅಂದ್ರೆ ಈ ರೈತದ ಬೆನ್ನೆಲುಬು ಅಂದ್ರೆ ಅವನು ರೈತ. ಅದನ್ನ ಅರ್ಥ ಮಾಡ್ಕೊಬೇಕು. ನೀವು ಅದನ್ನು ಬಿಟ್ಬಿಟ್ಟು ಇವತ್ತು ಒಕ್ಕಲೆ ಬಿಡ್ಸಕ್ಕೆ ಬಂದ್ರೆ ನಾವು ಬಿಟ್ಬಿಡ್ತೀವ ಸ್ವಾಮಿ? ಯಾವ ಕಾರಣಕ್ಕೂ ನಮ್ಮ ಪ್ರಾಣ ಬೇಕಾದ್ರೂ ಬಿಡ್ತೀವಿ, ನಮ್ಮ ಆಸ್ತಿಗಳನ್ನು ಬಿಡಲ್ಲ. ಇದಕ್ಕೆ ಸರಿಯಾದ ಆಸ್ತಿ ನೀವು ಕಟ್ಟಲೇಬೇಕಾಗುತ್ತೆ. ಅದಕ್ಕೋಸ್ಕರ ಹೇಳ್ತೀವಿ, ತಮಾಷೆಗೂ ನೀವು ಬಂದಿದ್ದನ್ನ ಬಿಡ್ಸಕ್ಕೆ ಅಂತ ನೀವು ಬರಬೇಡಿ. ನೀವು ಹಂಗೇನಾರ ಇದ್ರೆ ನೀವು ಯಾರು ನಿಮಗೆ ಮುಂದ್ ಮೇಲಿಂದ ಆರ್ಡರ್ ಮಾಡಿದ್ದಾರೆ ಅವ್ರನ್ನ ಕರ್ಕೊಂಡು ನಮ್ಮಲ್ಲಿ ಬನ್ನಿ. ಅವತ್ತು ನಾವು ನಾವು ಅವ್ರ ಹತ್ರ ಮಾತಾಡಕ್ ರೆಡಿ ಇದೀವಿ. ನೀವು ಏನಿದೆ ಇವತ್ತು ಏನಿದೆ ನಿಮ್ಮ ಅರಣ್ಯ ಅದನ್ನ ಗಟ್ಟಿ ಮಾಡ್ಕೊಂಡ್ರೆ ವರ್ಷ ವರ್ಷ ಕೋಟಿಗಟ್ಟಲೆ ಟ್ರೆಂಚ್ ಹೊಡೆಯಕ್ಕೆ ಅದ್ಯಾವ್ದೋ ಫೆನ್ಸಿಂಗ್ ಮಾಡಕ್ಕೆ ತಗೊಂತಿರಲ್ಲ, ಅದನ್ನ ನೆಟ್ಟು ಮಾಡ್ಕೊಳ್ಳಿ. ಇರೋ ಅರಣ್ಯ ಉಳಿಸ್ಕೊಳ್ಳಿ. ಸಹ್ಯಾದ್ರಿ ಅರಣ್ಯ ಕಮ್ಮಿ ಇದೆಯಾ, ಅದನ್ನ ಉಳಿಸ್ಕೊಳ್ಳಿ. ಯಾವ್ದೋ ರೆವಿನ್ಯೂ ಲ್ಯಾಂಡಿಗೆ ಬಂದ್ರೆ ನಿಮ್ಮ ಮನೆನೇ ಹೊಡೆದ್ರೆ ನಮಗೆ ಪರಿಹಾರ ಇಲ್ಲ. ಸಂತಾನ ಹೋದ ಅರಣ್ಯ ಬಂದು ಗುಂಡಾರಿಸಿದ್ರೆ ನಾವು ಉಳಿಯಂಗಿಲ್ಲ. ನಾವ್ ಹೆಂಗ್ರಿ ಬದುಕ್ಬೇಕು? ಅಲ್ಲಿ ನೋಡಿದ್ರೆ ಪ್ರಮಾಣ ವಚನ, ರೈತನ ಹೆಸರಲ್ಲಿ ಪ್ರಮಾಣ ವಚನ. ಯಾರನ್ನ ಸಾಯಿಸ್ಬೇಕು ಅಂತ ಮಾಡಿದ್ರಿ ಇವರೆಲ್ಲ? ರೈತರ ಮೇಲೆ ಪ್ರಮಾಣ ಮಾಡಕ್ ಇಳಿದ ಮೇಲೆ ಲಕ್ಷಾಂತರ ಜನ ರೈತರು ವಿಷ ಕುಡಿದು ಸಾಯ್ತಾ ಇದ್ದಾರೆ. ಯಾರಿಗೂ ಒಂದ್ ಸರಿಯಾದ ಒಂದು ಪರಿಸ್ಥಿತಿಗೆ ಇವತ್ತು ಯಾವನು ಕೇಳನ್ನ ಹೇಳನಿಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ದಯಮಾಡಿ ಅರಣ್ಯ ಅಧಿಕಾರಿಗಳೇ, ನೀವೇನಾದ್ರೂ ಮಾನವೀಯತೆ ಅನ್ನೋದಿದ್ರೆ, ನೀವು ರೈತರ ಮಕ್ಕಳಾಗಿದ್ರೆ ಬಂದು ಇವರನ್ನ ನಮ್ಮ ರೈತರನ್ನ.
ಅಣ್ಣ, ಅವರು ಫೇಸ್ಬುಕ್ ವಾಟ್ಸಪ್ ಅಲ್ಲಿ ಮೊಬೈಲ್ ನೋಡ್ಕೊಂಡ್ ಕೂತಿರ್ತಾರೆ ಆರಾಮಾಗಿ. ನಾವ್ ಹೇಳೋ ಮಾತು ಒಂದು ಕೇಳಿಸ್ಕೊಂಡಿರಲ್ಲ ಅವರು. ಇಲ್ಲಿ ಕಸ್ರಿ
ಅಲ್ಲ, ಅಲ್ಲೇ ಹೇಳ್ರಿ, ಮೈಕಲ್ಲೇ ಹೇಳ್ರಿ, ಹೋಗಿ ಮೈಕಲ್ಲೇ ಹೇಳ್ರಿ.
ಮೈ ಮೈಕಲ್ಲಿ ಹೇಳಿದ್ರೆ ಅವ್ರು ಏನಿಲ್ಲ, ತಲೆ ಕೆಡ್ಸ್ಕೊಳಲ್ಲ, ಮೊಬೈಲ್ ನೋಡ್ಕೊಂಡ್ ಕೂತಿರ್ತಾರೆ, ಮೊಬೈಲ್ ನೋಡ್ಕೊಂಡ್ ಕೂತಿರ್ತಾರೆ ಅವರು ಸುಮ್ನೆ.
ಏನು ಬಂದಿದ್ದೀರಾ ಈ ಸಂದರ್ಭದಲ್ಲಿ ಶಾಂತ ರೀತಿಯಲ್ಲಿ ಹೋರಾಟ ಮಾಡಿದ್ರೆ ಮಾತ್ರ ಈ ಹೋರಾಟ ಸಕ್ಸಸ್ ಆಗುತ್ತೆ.
ಇಲ್ಲಿ ಕರ್ಸಿ
ನೀವು ಗಲಾಟೆ ಗದ್ದಲ ಮಾಡ್ಕೊಂಡ್ರೆ ಇದು ಒಂದು ಕ್ಷಣ ಹೋರಾಟ ನಿಲ್ಲಲ್ಲ. ನಾನು ಏನ್ ಹೇಳ್ತೀನಿ, ಈ ಸಂದರ್ಭದಲ್ಲಿ ಶಾಂತಿ ರೀತಿಯಲ್ಲಿರ್ಬೇಕು.
ಅದೇ ಟೆನ್ಷನ್ ತಗೊಂಡಿರಲ್ಲ ಅವರು, ಮೊಬೈಲ್ ನೋಡ್ಕೊಂಡ್ ಕೂತಿರ್ತಾರೆ ಆರಾಮಾಗಿ ಎ ಸಿ ಅಲ್ಲಿ.
ಇದು ಒಂದ್ ದಿವಸದ ಬಗ್ಗೆ ಇಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನೀವು ಇದೇ ಅರಣ್ಯ ಇಲಾಖೆ ವಿರುದ್ಧ ಈ ಜಾಗದಲ್ಲಿ ಪ್ರತಿಭಟನೆ, ನೀವು ಒಂದ್ ನಿಮಿಷ ತಾಳ್ಮೆಯಿಂದ ಇರ್ಬೇಕು. ನೀವು ಓಟ್ ಹಾಕ್ತೀರಾ, ಪ್ರತಿ ಐದು ವರ್ಷಗಳಿಗೆ ಒಂದ್ಸಲ ಚುನಾವಣೆ ನಡೆಯುತ್ತೆ. ನಮ್ಮನ್ನ ಓಟ್ ತಗೊಂಡಂತವ್ರು ಶಾಸಕರಾದವರು ಸದನದಲ್ಲಿ ಮಾತಾಡ್ತಾರೆ. ಅದಾದ್ಮೇಲೆ ಸಚಿವ ಸಂಪುಟ ಅಂತ ಇರುತ್ತೆ. ಕಾನೂನಾತ್ಮಕವಾಗಿ ಬಿಲ್ ಪಾಸ್ ಮಾಡ್ಲಿಕ್ಕೆ ಕಾನೂನಲ್ಲಿ ಅವಕಾಶ ಇದೆ. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಇದೇ ಅರಣ್ಯ ಕಾಯ್ದೆ ಬಡಿ ಅರಣ್ಯ ತಿದ್ದುಪಡಿ ಆಗಿದೆ. ಎಪ್ಪತ್ತೆಂಟಕ್ಕೂ ಹಿಂದೆ ಏನ್ ಮಂಜೂರಾಗಿದೆ ಆ ಜಮೀನ ಒಕ್ಲಬಿಸಬಾರ್ದು ಅಂತೇಳಿ ಇದು ಅರಣ್ಯ ಕಾಯ್ದೆಯಲ್ಲೇ ಇದೆ, ಅವ್ರ ಫಾರೆಸ್ಟ್ ಇಲಾಖೆಯಲ್ಲೂ ಇದೆ. ಕೇಳಿದ್ರೆ ಇದನ್ನ ನಿಮಗೆ ಕೊಡಲ್ಲ, ಮರೆ ಮಾಡ್ತಾರೆ. ಇದನ್ನ ನಾವು ಹೋರಾಟ ಮಾಡಿ ತಗೊಂಡಿದೀವಿ. ಮಾಹಿತಿ ಹಕ್ಕು ಕಾಯ್ದೆ ಅಡಿಯಲ್ಲಿ ಬೆಂಗಳೂರಿನಲ್ಲಿ ಕೇಸ್ ನಡೀತಾ ಇದೆ ಇವ್ರ ಮೇಲೆ. ಇವ್ರು A C F sixty four ಅಂತ ಕೇಸ್ ನಡೆಸ್ತಾರೆ. ಅವ್ರ ಹತ್ರ ಇದಿಲ್ಲ, ಅವ್ರು ಇಲ್ಲ ಅಂತ ಕೊಟ್ಟಿದ್ದಾರೆ ನೋಡಿ. ಕಾನೂನಾತ್ಮಕವಾಗಿ ಹೋರಾಟ ಮಾಡ್ಬೇಕಾಗುತ್ತೆ. ನೀವು ಆವೇಶಕ್ಕೊಳಗಾಗಿ ಹೋರಾಟ ಮಾಡಿದ್ರೆ ಇದು ಒಂದ್ ದಿವಸಕ್ಕೆ ಹೋರಾಟ ಆಗುತ್ತೆ. ನಿಮ್ಮ ಕೇಸ್ ಹಾಕ್ತಾರೆ, ಬಂಧಿಸ್ತಾರೆ, ಅಷ್ಟ್ ಬಿಟ್ರೆ ನಿಮ್ದು ಬಗೆಹರಿಯಲ್ಲ. ಬಂಧುಗಳೇ ಹೇಳ್ತೀನಿ ಕೇಳ್ರಿ, ಒಂದು ಕೇಸ್ ಆದ್ರೆ ನನ್ನ ಮೇಲೆ ಒಂಬತ್ತು ಕೇಸ್ ಆಗಿದ್ದು ಒಂದೊಂದು ಕೇಸ್ ಐದೈದು ವರ್ಷ ತಗೊಳುತ್ತೆ. ಇನ್ಮೇಲೆ ನನ್ ಈಗಲೂ ನನ್ನ ಮೇಲೆ ಆರು ಕೇಸ್ ಇದೆ. ಇವರೆಲ್ಲ ಪ್ರತಿನಿತ್ಯ ನೋಡ್ತಾರೆ, ನಾವು ಕೋರ್ಟ್ ಬಾಗ್ಲಲ್ಲಿ ನಿಂತಿರ್ತೀವಿ. ನೀವು ಆವೇಶದಿಂದ ಹೋರಾಟ ಮಾಡಿ ಇದು ಬಗೆಹರಿದ್ಬಿಡುತ್ತೆ ಅಂದ್ರೆ ಸತ್ಯವಾಗ್ಲೂ ಬಗೆಹರಿಯಲ್ಲ. ಇದಕ್ಕೆ ಎಷ್ಟು ಶಾಂತ ರೀತಿಯಲ್ಲಿ ಇದಕ್ಕೆ ಎಲ್ಲಾ ಪಕ್ಷದವರು ಎಲ್ಲರೂ ಸಹ ಸಹಕಾರ ಮಾಡ್ಬೇಕು. ಇದು ಎಲ್ಲರಿಗೂ ಮರಣ ಶಾಸನ ಆಗಿದೆ. ಇವ್ರು ಏನ್ ಹೇಳ್ತಾರೆ, ಬ್ರಿಟಿಷ್ನರ್ ಕಾಲದ ಕಾನೂನುಗಳನ್ನ ತೋರಿಸ್ತಾರೆ. ಈಗ ನಮಗೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವತಂತ್ರ ಬಂದಿದೆ. ಸ್ವತಂತ್ರ ಬಂದ ನಂತರದಲ್ಲಿ ಕಾಯ್ದೆಗಳು ಕಾನೂನುಗಳು ಆಗ್ಬೇಕು, ಅದ್ ಯಾವ್ದೂ ಇಲ್ಲ. ಇವರು ಸಾವಿರದ ಒಂಬೈನೂರ ಹದಿನಾರು, ಸಾವಿರದ ಒಂಬೈನೂರ ಒಂಬತ್ತು, ಮೂವತ್ತೊಂದು, ನಲವತ್ತೊಂದು ಅಂತಾರೆ. ತಾವು ನೋಡ್ರಿ, ಸ್ವತಂತ್ರ ಬಂದ್ಮೇಲೆ ಹಾಗಾದ್ರೆ ಸ್ವತಂತ್ರ ಭಾರತಕ್ಕೆ ಏನ್ ಬೆಲೆ? ಅರಸೀಕೆರೆ ಶಿವಲಿಂಗೇಗೌಡರು ಸದನದಲ್ಲಿ ವಿಚಾರ ಮಾತಾಡಿದ್ರು. ಸ್ವತಂತ್ರ ಭಾರತ ಅಂದ್ರೇನು, ಪ್ರಜಾಪ್ರಭುತ್ವ ಅಂದ್ರೇನು? ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಬ್ರಿಟಿಷ್ನರ ಕಾಲದ ಆದೇಶಗಳು ತೋರ್ಸೋದಾದ್ರೆ ಪ್ರಜಾಪ್ರಭುತ್ವ ಬೆಲೆ ಎಲ್ಲಿ ಬರುತ್ತೆ? ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಶಾಸಕರಾಗ್ಲಿ ಸಚಿವರಾಗ್ಲಿ ನಾವು ಅವರಿಗೆ ಹೋರಾಟದ ಮುಖಾಂತರ ಎಚ್ಚರಿಕೆಯನ್ನ ಕೊಡ್ಬೇಕು. ಸಮಾಧಾನದಲ್ಲಿ ಅವ್ರನ್ನು ಈ ಹೋರಾಟದಲ್ಲಿ ಭಾಗವಹಿಸುವಂತೆ ಮಾಡ್ಬೇಕು. ಅವರಿಗೆ ನಮ್ಮ ಮನವಿನ ಅಳಲನ್ನ ತೋಡ್ಕೋಬೇಕು. ನೀವು ಈ ಕಾಯ್ದೆಗೆ ತಿದ್ದುಪಡಿ ತರಲಿಕ್ಕೆ ಅವಕಾಶ ಇದೆ. ಎಪ್ಪತ್ತೆಂಟರಲ್ಲಿ ಅಂದಿನ ಕಾಲದಲ್ಲೇ ದೇವರಾಜ ಅರಸ್ ಕಾಲದಲ್ಲಿ ಕಾಯ್ದೆ ತಿದ್ದುಪಡಿ ಆಗಿದೆ. ಎಪ್ಪತ್ತೆಂಟರಲ್ಲಿ ಅರಣ್ಯ ಕಾಯ್ದೆ ತಿದ್ದುಪಡಿ ಆಗಿದೆ. ಕಲಂ ಇಪ್ಪತ್ತೆಂಟು ಮತ್ತೆ ಇಪ್ಪತ್ತೊಂಬತ್ತು ಅರಣ್ಯ ಇನ್ನು ಮುಂದೆ ಮೀಸಲು ಅರಣ್ಯಗಳಾಗಿರುವುದಿಲ್ಲವೆಂದು ಘೋಷಿಸಲು ಅಧಿಕಾರ. ಇದಕ್ಕೆ ಸಂಬಂಧಪಟ್ಟಂತೆ ಇದರಲ್ಲಿ ಪೂರ್ತಿ ಡೀಟೇಲ್ ಇದೆ. ನಾನು ಮಾಧ್ಯಮದವರಿಗೂ ಈ ಮಾತಾಡಿದ ನಂತರ ಕೊಡ್ತೀನಿ. ಇದನ್ನ ಮಾಹಿತಿ ಹಕ್ಕು ಅಡಿಯಲ್ಲಿ ನಾನು ಎ ಸಿ ಅವರಿಗೂ ಕೊಟ್ಟಿದ್ದೆ, ಡಿ ಎಫ್ ಅವರಿಗೂ ಕೊಟ್ಟಿದ್ದೆ. ಡಿ ಎಫ್ ಅವರ ಹತ್ರನೂ ಇದ್ರ ಹತ್ರ ಮಾಹಿತಿ ಇಲ್ಲ. ಮಾಹಿತಿ ಇದ್ರು ಅವರು ಮರೆ ಮಾಡ್ತಾ ಇದ್ದಾರೆ. ಕಾರಣ ಏನಂದ್ರೆ ರೈತರನ್ನ ಒಕ್ಲೇಬಿಸ್ಬೇಕು, ಅದೊಂದೇ ಅವ್ರ ತಲೆಯಲ್ಲಿದೆ. ಬಿಟ್ರೆ ರೈತರಿಂದ ನಾವು ಬದುಕಿದೀವಿ, ರೈತರು ಎಲ್ಲ ಪ್ರತಿಯೊಂದು ಜನಸಾಮಾನ್ಯರು ಕಟ್ಟಕ್ಕಂತ ಟ್ಯಾಕ್ಸ್ ಅಲ್ಲಿ ನಾವು ಸಹ ಸರ್ಕಾರಿ ಅಧಿಕಾರಿಗಳಾಗಿದ್ವಿ ಅನ್ನೋದಿಲ್ಲ. ನಾವು ಹಗಲು ರಾತ್ರಿ ಅಂದರೆ ಟೈಮಿಂಗ್ಸ್ ಇಲ್ದಂಗೆ ಗದ್ದೆಯಲ್ಲೋ ಮತ್ತೊಂದ್ರಲ್ಲೋ ಒದ್ದಾಡಿ ನಾವು ಸರ್ಕಾರಕ್ಕೆ ಕಟ್ಟಕ್ಕಂತ ಟ್ಯಾಕ್ಸ್ ಕಟ್ತೀವಿ. ಅದರಿಂದ ತಗೊಳ್ತಕ್ಕಂಥ ಸಂಬಳ ತಗೊಳ್ತಕ್ಕಂಥ ಇವರು ನಮ್ಮನ್ನ ಮೈ ಮರ್ತಿ ಕೂತಿದ್ದಾರೆ. ನಾವು ಎಸ್ ಪಿ ಅಣ್ಣಾಮಲೈ ಅವ್ರನ್ನ ಎರಡ್ ಸಾವಿರದ ಹದಿನೈದು ಹದಿನಾರು ಸಾಲು ಹದಿನೇಳರಲ್ಲಿ ಭೇಟಿ ಮಾಡಿದ್ವಿ. ಅವ್ರು ಹೇಳಿದ್ರು, ಬ್ರಿಟಿಷ್ ಸರ್ಕಾರದಲ್ಲಿ ತಂದಂತ ಕಾನೂನುಗಳು ಇವತ್ತಿಗೂ ಯಾಕೆ ತಿದ್ದುಪಡಿ ಆಗ್ತಿಲ್ಲ ಅಂದ್ರೆ ಇದೇ ಸರ್ಕಾರಿ ಅಧಿಕಾರಿಗಳು ತಿದ್ದುಪಡಿ ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ. ನಮ್ಮಿಂದ ಆಯ್ಕೆಯಾದಂತ ಜನಪ್ರತಿನಿಧಿಗಳು ಇಲ್ಲಿ ವೋಟ್ ತಗೊಳ್ಳುವಾಗ ಮಾತ್ರ ನಮ್ಮ ಮುಂದೆ ಬರ್ತಾರೆ, ಮತ್ತೆ ಇದನ್ನ ಐದು ವರ್ಷ ಮರ್ತ್ಬಿಡ್ತಾರೆ. ಇದು ಸಾಮಾನ್ಯವಾಗಿ ನೀವು ಅರ್ಥ ಮಾಡ್ಕೊಳ್ಳಿ. ವಿಧಾನಸೌಧದಲ್ಲಿ ಮೊನ್ನೆ ಸೀನಾಡ್ ಅವ್ರು ಮಾತಾಡಿದ್ದಾರೆ. ಈಶ್ವರ್ ಖಂಡ್ರೆ ಅವ್ರು ಏನಂದ್ರು, ಎಂ ಸಿ ಹಳ್ಳಿ ರಂಗೇನಹಳ್ಳಿ ಎಲ್ಲ ಮಾತಾಡಿದ್ರು. ಎಂ ಸಿ ಹಳ್ಳಿ ಎರಡು ಮತ್ತೆ ಮೂರಲ್ಲಿ ಭದ್ರಾ ಅಭಯಾರಣ್ಯ ಸಂತ್ರಸ್ತರಿಗೆ ಭೂಮಿಯನ್ನ ಕೊಡಲಾಗಿದೆ. ಕೊಟ್ಟಿರ್ತಕ್ಕಂಥವ್ರು ಸ್ಪೆಷಲ್ ಗ್ರಾಂಟ್ ಅಡಿ ಡಿ ಸಿ ಜಿಲ್ಲಾಧಿಕಾರಿಗಳು ಹಕ್ಕುಪತ್ರವನ್ನು ವಿತರಣೆ ಮಾಡ್ತಾರೆ. ಅದಕ್ಕೆ ಉಪಾರಣ್ಯ ಸಂರಕ್ಷಣಾಧಿಕಾರಿಗಳು ಚೀಫ್ ಕನ್ಸರ್ವೇಷನ್ ಆಫ್ ಫಾರೆಸ್ಟ್ ಅವರು ಸೈನ್ ಹಾಕ್ತಾರೆ. ಸೊ ಈಗ ಹೇಳ್ತಾರೆ ಡಿನೋಟಿಫಿಕೇಶನ್ ಆಗಿಲ್ಲ ಅಂತ. ಯಾರು ಮಾಡ್ಬೇಕದನ್ನ? ಅವರೇ ಕಾಡಿಂದ ಏನಾರು ಇಲ್ಲಿ ಬಂದಿದ್ರಾ? ಅವ್ರೇನಾದ್ರು ನಾವು ಬಿಟ್ಟು ಬರ್ತೀವಿ ಸ್ವಾಮಿ, ನಮಗೆ ಎಂ ಸಿ ಹಳ್ಳಿ ಜಮೀನ್ ಕೊಡಿ ಅಂದ್ರ? ಇಲ್ಲ ನೀವೇನಾದ್ರು ಭದ್ರಾ ಮುಳುಗಡೆ ಅವರು ನಾವು ಡ್ಯಾಮ್ ಕಟ್ಟಿ ನಾವು ಇಲ್ಲಿಂದ ಅಲ್ಲಿಗೆ ಹೋಗ್ತೀವಿ ಅಂದ್ರ? ಮಾಡ್ಬೇಕಾಗಿರ್ತಕ್ಕಂಥ ಕಾನೂನನ್ನ ಅಧಿಕಾರಿ ವರ್ಗದವರು ಮಾಡ್ಬೇಕು, ಅವರಿಗೆ ಅಧಿಕಾರ ಇದೆ. ಆದ್ರೆ ಅವ್ರು ಮಾಡ್ತಾ ಇಲ್ಲ, ಕಳ್ಳಾಟ ಆಡ್ತಾ ಇದಾರೆ. ಆ ಕಳ್ಳಾಟನ ಎಚ್ಚರಿಕೆಗೋಸ್ಕರ ನಾವು ಹೋರಾಟವನ್ನ ಹೋರಾಟದ ಮುಖಾಂತರ ಶಾಂತಿಯುತವಾಗಿ ಅನಿರ್ದಿಷ್ಟವಾಗಿ ಮಾಡ್ಬೇಕಾಗುತ್ತೆ. ಜಿಲ್ಲಾಧಿಕಾರಿಗಳಿಗೆ ಸಂಪೂರ್ಣ ಅಧಿಕಾರ ಇದೆ. ಜಂಟಿ ಭೂಮಿಗೆ ಅರಣ್ಯ ಆಗ್ಲಿ ಕಂದಾಯ ಇಲಾಖೆ ಆಗ್ಲಿ ಅವ್ರಿಗೆ ಎರಡೂ ಇಲಾಖೆಗೆ ಸಂಬಂಧಪಟ್ಟಂತ ಅಧಿಕಾರಿ. ಕಂದಾಯ ಇಲಾಖೆ ಆಗ್ಲಿ ಅರಣ್ಯ ಇಲಾಖೆ ಆಗ್ಲಿ ಅವ್ರಿಗೆ ಅಧಿಕಾರ ಇದೆ. ಅವ್ರು ಹೇಳ್ತಾರೆ, ಇವ್ರು ಏನು ಅಂದ್ರೆ ಇವ್ರನ್ನ ಮುಂದೆ ಬಿಡ್ತಾರೆ, ಅವ್ರು ಹಿಂದೆ ಇರ್ತಾರೆ, ಅವ್ರು ಮುಂದಕ್ಕೆ ಬರಲ್ಲ. ಯಾಕೆಂದ್ರೆ ಕಾನೂನಲ್ಲಿ ಅವ್ರಿಗೆ ಭೂಮಿ ಬಿಡಿಸ್ಕೊಳಕ್ ಅಧಿಕಾರ ಇಲ್ಲ. ಅದ್ರ ಮುಖಾಂತರ ಇವ್ರ ಮುಖಾಂತರ ಬಿಟ್ಟು ನಮ್ಮನ್ನು ಒಕ್ಲೆಬ್ಬಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ದಯಮಾಡಿ ತಾಳ್ಮೆಯಿಂದ ಇರಿ. ಈ ಹೋರಾಟ ಒಂದ್ ದಿವಸಕ್ಕೆ ಬಗೆಹರಿಯಲ್ಲ. ನೀವು ಗಲಾಟೆ ಕಚ್ಚಾಟ ಮಾಡ್ಕೊಂಡ್ರೆ ನೀವು ನೀವು ಕಿತ್ತಾಡ್ಕೊಂಡು ಒಂದ್ ದಿವಸಕ್ಕೆ ಮುಂದಕ್ಕೆ ಹೋಗ್ತೀರಾ. ಇದು ಮುಂದಿನ ದಿವಸಗಳಲ್ಲಿ ಈ ಹೋರಾಟ ಏನು ನಮ್ಮ ಮುಖಂಡರುಗಳು ಇದನ್ನ ಆಯೋಜನೆ ಮಾಡಿದ್ದಾರೆ, ಇವ್ರ ಹತ್ರ ನಮ್ಮ ಮನವಿನೂ ಇದೆ. ಇದನ್ನ ತಾಲೂಕ್ ಮಟ್ಟದಲ್ಲಿ ಮಾಡ್ಬೇಕು, ಅನಿರ್ದಿಷ್ಟ ಅವಧಿಗೆ ಮಾಡ್ಬೇಕು. ಒಂದ್ ದಿವಸಕ್ಕೆ ಮಾಡೋದ್ರಿಂದ ಇದು ಸಮಸ್ಯೆ ಬಗೆಹರಿಯಲ್ಲ. ಇದು ಶಾಶ್ವತವಾಗಿರ್ತಕ್ಕಂಥ ಸಮಸ್ಯೆ. ಸಾವಿರದ ಒಂಬೈನೂರ ಎಪ್ಪತ್ತೆಂಟರ ನಂತರದಲ್ಲಿ ಇಲ್ಲಿ ತನಕ ಕಾಯ್ದೆ ಬದಲಾವಣೆ ಆಗಿಲ್ಲ. ಎಪ್ಪತ್ತೆಂಟರ ಬದಲಾವಣೆ ಆಗಿದ್ರು ಅದು ನೀವು ಒಪ್ಪಕ್ ರೆಡಿ ಇಲ್ಲ. ಅದು ಕಾರಣ ಏನು? ಶಾಸಕರು ವಿಧಾನಸೌಧದಲ್ಲಿ ಇದನ್ನ ಮಾತಾಡ್ಬೇಕು, ಸಚಿವರು ಉತ್ತರ ಕೊಡ್ಬೇಕು, ಲಿಖಿತವಾಗಿ ಕೊಡ್ಬೇಕು. ಅಲ್ಲಿ ಗಂಟ ತಾತ್ಕಾಲಿಕವಾಗಿ ಈಗೇನು ಈ ಪ್ರೊಸೀಡಿಂಗ್ಸ್ ಮಾಡ್ತಾ ಇದ್ದಾರೆ ಸಿಕ್ಸ್ಟಿ ಫೋರ್ ಎದು, ಅದು ಕಾನೂನಾತ್ಮಕ ನಿಲ್ಬೇಕು. ಸಿಕ್ಸ್ಟಿ ಫೋರ್ ಎ ಪ್ರೊಸೀಡಿಂಗ್ಸ್ ಮಾಡ್ತಕ್ಕಂಥವ್ರು ಎ ಸಿ ಎಫ್ ಆಗಿದ್ದಾರೆ. ಎ ಸಿ ಎಫ್ ಅವರಿಗೆ ಆ ಇಪ್ಪತ್ತೆಂಟು ಎಪ್ಪತ್ತೆಂಟಲ್ಲಿ ಏನ್ ತಿದ್ದುಪಡಿ ಆಗಿದೆ ಅನ್ನೋದು ಗೊತ್ತಿಲ್ಲ ಅಂತ ಎಂಡಾರ್ಸ್ಮೆಂಟ್ ಕೊಡ್ತಾರೆ ಅಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ ಬಂಧುಗಳೇ, ಇವ್ರು ಏನ್ ಕೆಲಸ ಮಾಡ್ಬೋದು, ಇವ್ರು ಏನ್ ಓದ್ಕೊಂಡ್ ಬಂದಿದ್ದಾರೆ, ಇವ್ರು ಹೆಂಗ್ ಅಪಾಯಿಂಟ್ಮೆಂಟ್ ಆದ್ರು, ಇವ್ರಿಗೆ ಯಾರು ಅಪಾಯಿಂಟ್ಮೆಂಟ್ ಲೆಟರ್ ಕೊಟ್ರು, ಯಾವ ಹಿನ್ನೆಲೆಯಲ್ಲಿ ಕೊಟ್ರು, ಇವತ್ತೆಲ್ಲ ನಿಮಗೆ ಗೊತ್ತಿದೆ. ಸರ್ಕಾರಿ ಉದ್ಯೋಗ ಅನ್ನೋದು ವ್ಯವಹಾರ ಆಗೋಗಿದೆ. ತಿಳ್ಕೊಳ್ಳದೆ ಇರೋರು ಎ ಸಿ ಎಫ್ ಆದ್ರೆ ಏನಾಗ್ಬೋದು ನಮ್ ರೈತರ ಕತೆ? ಮತ್ತೆ ಅವರು ನ್ಯಾಯಾಂಗದ ಅಧಿಕಾರಿ, ಮತ್ತೆ ಅರಣ್ಯ ಅಧಿಕಾರಿ.
ಹ್ಮ್ ಇಷ್ಟಿದ್ರು ಈ ಸಮಸ್ಯೆ ಬಗೆಹರಿತಿಲ್ಲ. ಹಂಗಾಗಿ ದಯಮಾಡಿ ನಾನು ಹೇಳೋದಿಷ್ಟೇ, ಇದು ಶಾಶ್ವತವಾಗಿ ಹೋರಾಟ ಮುಂದುವರಿಬೇಕು, ಒಂದ್ ದಿವಸಕ್ಕಾಗ ಅಂತದಲ್ಲ. ದಯಮಾಡಿ ಆವೇಶಕ್ಕೊಳಗಾಗ್ಬೇಡಿ. ಪೊಲೀಸ್ ಇಲಾಖೆಯವರು ರಕ್ಷಣೆ ಕೊಡ್ಬೇಕು, ಅವ್ರ ಕರ್ತವ್ಯ ಅವ್ರು ಮಾಡ್ತಾರೆ. ನಮಗೆ ಸಮಸ್ಯೆ ಇರ್ತಕ್ಕಂಥದ್ದು ಅರಣ್ಯ ಇಲಾಖೆಯಿಂದ ಎಷ್ಟು ಸಮಸ್ಯೆ ಇದೆಯೋ ಅದಕ್ಕೆ ಎರಡರಷ್ಟು ಸಮಸ್ಯೆ ಕಂದಾಯ ಇಲಾಖೆಯಿಂದ ಇದೆ. ಕಂದಾಯ ಇಲಾಖೆಯವರು ಮನ್ಸು ಮಾಡಿ ಸರ್ಕಾರಕ್ಕೆ ಬರೆದ್ರೆ, ಈಗ ಅವರು ರಾಮನಗರದ ಜಿಲ್ಲೆಯದು ಹೇಳಿದ್ರು, ಜಿಲ್ಲಾಧಿಕಾರಿಗಳಿಗೆ ಸಂಪೂರ್ಣ ಅಧಿಕಾರ ಇದೆ, ಸರ್ಕಾರಕ್ಕೆ ಇದಕ್ಕೆ ಉತ್ತರ ಕೊಡ್ಬೋದು, ಅವರು ಬರವಣಿಗೆ ಮುಖಾಂತರ ಕೊಡ್ಬೋದು. ಇದು ರೆವಿನ್ಯೂ ಜಮೀನು, ಕಾಯ್ದೆ ಮೂಲ ಎಪ್ಪತ್ತೆಂಟರಲ್ಲಿ ದೇವರಾಜ ಅರಸ್ ಪೀರಿಯಡ್ ಅಲ್ಲಿ ತಿದ್ದುಪಡಿ ಆಗಿದೆ. ಆದ್ರೆ ಈ ಜಿಲ್ಲಾಧಿಕಾರಿಗಳು, ಈ ಅಸಿಸ್ಟೆಂಟ್ ಕಮಿಷನರ್ ಅವರು ಇವರೇ ಬರಿದೇ ಇರೋದ್ರಿಂದ ಅವ್ರೇನ್ ಮಾಡ್ತಾರೆ? ಇದು ಸಮಸ್ಯೆ ಬರೀ ಅರಣ್ಯ ಇಲಾಖೆಯಿಂದ ಉದ್ಭವ ಆಗೋದಿಲ್ಲ, ಕಂದಾಯ ಇಲಾಖೆ, ಮಾತೃ ಇಲಾಖೆಯಿಂದಲೂ ಸಹ ಸಮಸ್ಯೆ ಉದ್ಭವ ಆಗುತ್ತೆ. ಹಂಗಾಗಿ ಇನ್ನು ಮುಂದಿನ ದಿನ ದಿನಗಳಲ್ಲಿ ಇದನ್ನ ಬಗ್ಗೆ ಹೆಚ್ಚಿನ ಹೋರಾಟವನ್ನು ಮಾಡೋಣ. ಹಂಗಾಗಿ ನನ್ನ ಈ ಎರಡು ಮಾತಾಡ್ಲಿಕ್ಕೆ ತಾವೆಲ್ಲ ಅವಕಾಶ ಮಾಡಿಕೊಟ್ಟಿದ್ದೀರಾ.
ಕೇಸ್ ಬೆಂಗಳೂರಲ್ಲಿ ಕೇಸ್ ನಡೀತಾ ಇದೆ ನಮ್ದು ಅರಣ್ಯದ. ಹೇಳ್ತಾರಂತೆ, ಯಾರು ಕೇಸ್ ಹಾಕಿದಾರೆ, ಯಾವ ನೋಟಿಸ್ ತಗೋಬ, ಇವರೇ ಒಂದ್ ಪೇಪರ್ ಕೊಡಕ್ಕೆ ನಲವತ್ತೊಂಬತ್ತು ದಿವಸ ಬಿಟ್ಟು ಅಂತಾರೆ. ನಾನು ಕೋರ್ಟಲ್ಲಿ ನೋಟಿಸ್ ತರಕ್ ಬರ್ತಾನ? ಹಾ, ರಾತ್ರಿ ಹೊತ್ತು ಬಂದು ಎದುರಿಸೋದಿರಲ್ಲ, ಬರ್ರಿ ಈಗ ಆಚೆಗೆ, ಬರ್ರಿ ಆಚೆಗೆ.
ಕಾಯ್ತಾ ಇದೀವಿ ಇಲ್ಲಿ, ಒಂದ್ ಗಂಟೆನ ಕಾಯ್ತಾ ಇದೀವಿ, ಬರ್ರಿ ಹೊರಗಡೆ.
ಆಯ್ತಾ? ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ, ಕಂಟಿನ್ಯೂ ಮಾಡಿ ಸ್ಟ್ರೈಕ್ನ. ನಾವು ಪ್ರಾಣ ಹೋದ್ರು ಬಿಡೋದ್ ಬೇಡ.
ದಯವಿಟ್ಟು ಒಂದ್ ನಿಮಿಷ, ನಾವು ದಯವಿಟ್ಟು ಎಲ್ಲ ರೈತ ಬಾಂಧವರು ಕೇಳಬೇಕು.
ಅಲ್ಲಿ ಮನೆ ಕೊಟ್ಟು ನೋಟಿಸ್ ಅದು ಈಗ ಬಂದು ಕೊಡಕ್ಕೆ ನೋಡೋಣ.
ನಾವು ಡಿ ಡಿವೈಎಸ್ಪಿ ಸಾಹೇಬ್ರಿಗೆ, ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಒಂದು ಮಾತು ಕೊಟ್ಟು ಶಾಂತಿಯುತ ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಅಲ್ಲಣ್ಣ, ಈ ಈಗ ಬಂದು ನೋಟಿಸ್ ಕೊಡ್ಲಿ ನೋಡೋಣ. ಅವರು ಈಗ ಬಂದು ಈಗ ಬಂದು ನೋಟಿಸ್ ಕೊಡ್ಲಿ.
ನಾವು ಹೇಳೋದ್ ಹೇಳಿದೀವಿ, ಎಲ್ಲ ರೆಡಿ ಇದ್ದಾರೆ. ಅಲ್ಲಿವರೆಗೂ ನಮ್ಮ ರೈತರು ಇನ್ ಮುಖಂಡರು ಯಾರು ಮಾತಾಡೋದಿದ್ರೆ ಮಾತಾಡಿ. ಈಗ ನಮ್ಮ ಸ್ನೇಹಿತರಾದ ಕುಮಾರ್ ಅವರು ಒಂದೆರಡು ನಿಮಿಷ ಮಾತಾಡ್ತಾರೆ.
बोलो भारत माता के, बोलो भारत माता के. ಏನೇ ಬರಲಿ ನ್ಯಾಯ ನಮಗೆ ಬೇಕೇ ಬೇಕು, ಬೇಕೇ ಬೇಕು.
ಅಣ್ಣ, ಒಂದ್ ನಿಮಿಷ ಇರೋಣ ಅಲ್ಲಣ್ಣ. ಯಾವಾಗ ಬರ್ತಾರ? ಒಂದ್ ಗಂಟೆನ ಕಾಯ್ತಾ ಇದೀವಿ ಅಣ್ಣ. ಸರಿ, ಮಾತಾಡೋಣ.
ಇವತ್ತು
ಯಾವಾಗ ಅಲ್ಲಣ್ಣ, ಇಷ್ಟಿಷ್ಟು ಜನ, ಸಾವಿರ ಜನ ಕಾಯ್ತಾ ಇದಾರೆ, ಬರಕ್ಕಾಗಲ್ಲ ಅವರಿಗೆ. ಈಗ ನೋಟಿಸ್ ಕೊಡಕ್ಕಾಗಲ್ಲ ಅವರಿಗೆ. ಅಲ್ಲ, ಈಗ ನೋಟಿಸ್ ಕೊಡ್ಲಿ.
ಎಲ್ಲ ನನ್ನ ಆತ್ಮೀಯ ರೈತ ಬಾಂಧವರೇ, ಇವತ್ತು ಅರಣ್ಯ ಒತ್ತುವರಿಯ ಚಳುವಳಿ ಬಂದಂತ ಎಲ್ಲ ನನ್ನ ರೈತ ಬಾಂಧವರಿಗೆ ವಂದನೆ ಸಲ್ಲಿಸ್ತಾ ಸ್ವಾಗತವನ್ನು ಕೋರ್ತಾ, ಇವತ್ತೇನು ಮಲತಾಯಿ ಧೋರಣೆಯನ್ನು ಮಾಡ್ತಿರ್ತಕ್ಕಂತ ಈ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು, ನೀವು ಸಹಿತ ರೈತರ ಮಕ್ಕಳು ಅನ್ನೋದನ್ನ ಅರ್ಥ ಮಾಡ್ಕೊಬೇಕು. ನೀವೇನಾರ ಇವತ್ತು ಇವತ್ತು ನೀವೇನಾರ D F O, R F O, C F O ಏನೋ ಆಗಿದ್ದೀರಿ ಅಂದ್ರೆ ಇದೇ ಭೂಮಿ ಅನ್ನ ತಿಂದು ನಿಮ್ಮ ತಾಯಿ ದುಡಿದಂತ ಆ ಭೂಮಿಯಲ್ಲಿ ಬೆಳೆದು ಇವತ್ತು ನೀವು ಅಧಿಕಾರಕ್ಕೆ ಬಂದಿರಂತ ತಿಳ್ಕೋಬೇಕು. ಈ ಅಧಿಕಾರಕ್ಕೆ ಬಂದ ಮೇಲೆ ಈ ರೈತರನ್ನ ಹೆಂಗ್ ಸಂರಕ್ಷಣೆ ಮಾಡ್ಬೇಕು ಅನ್ನೋದು ನಿಮಗಿರ್ಬೇಕು. ಅದಕ್ಕೋಸ್ಕರ ನಾನು ಹೇಳ್ತಿದ್ದೀನಿ, ಯಾವುದೇ ಸರ್ಕಾರಕ್ಕೆ ಮಣಿದಲೆ ನಿಮ್ಮ ಸ್ವಂತ ಬುದ್ಧಿಯಿಂದ ನೀವು ಆದಷ್ಟು ತಾಣ ಸರ್ಕಾರಕ್ಕೆ ತಿಳಿಸಿ, ಇದು ರೈತರ ಆಸ್ತಿ. ಹಿಂದೆ ಬ್ರಿಟಿಷರು ಏನ್ ಬಿಟ್ರು, ಈಗ ಹೇಳಿದಾರೆ ಬ್ರಿಟಿಷರು ಆ ಕಾಡನ್ನು ಬಿಟ್ಕೊಟ್ಟು ಹೋಗಿದ್ರು ಅಂತೇಳಿ ಅವರನ್ನೇ ಓಡಿಸಿರೋ ದೇಶ ಇದು ಕಣ್ರಿ. ಇವತ್ತು ನಾವು ಆಸ್ತಿ ಬಿಡ್ತೀವ? ನಿಜವಾಗ್ಲೂ ಬಿಡಲ್ಲ. ಅದಕ್ಕೋಸ್ಕರ ನೀವಿದನ್ನ ನಿಮಗೆ ಬಂದಿರೋ ತೊಂದರೆ ತಪ್ಪಿಸ್ಕೊಬೇಕು ರೈತರಿಂದ ಅಂತಂದ್ರೆ ನೀವು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಹೇಳ್ಬೇಕು. ಯಾರೇ ಆಗಿರ್ಲಿ ಇಲ್ಲಿ ಸರ್ಕಾರ ರೈತರು ಬಿಡಲ್ಲ, ಉಗ್ರ ಹೋರಾಟ ನಡೆಯುತ್ತೆ, ನಾವು ಸಾವು ಬದುಕಿನ ಬಗ್ಗೆ ಗೋಳಾಡ್ಬೇಕಾಗತ್ತೆ ಅಂತ ನೀವು ಅರ್ಥ ಮಾಡ್ಕೋಬೇಕು. ಅದಕ್ಕೋಸ್ಕರ ಹೇಳ್ತೇನೆ, ಇವತ್ತು ರೈತ ಬೆಳೆದಂತ ನಿಮ್ದು ಒಂದೊಂದು ರೊತ್ತೆ ಇಲ್ಲ. ಒಂದು ಸಾಗುವಾನಿ ಮರ ನೆಟ್ಟ ಅಂದ್ರೆ ಆ ಗಿಡ ಒಬ್ಬ ರೈತರ ಪೋಷಣೆ ಮಾಡಿದ ಗಿಡ ಕಡಿಬೇಕು ಅಂದ್ರೆ ಎಷ್ಟು ಕಷ್ಟ ಪಡ್ಬೇಕು ಗೊತ್ತಾ? ನಾವು ನಾಲ್ಕು ಸತಿ ಅರ್ಜಿ ಹಿಡ್ಕೊಂಡು ತಾಲೂಕು ಆಫೀಸಲ್ಲಿ ಹೋಗ್ಬೇಕು. ಆ ಮರ ಕಡಿಯೋ ಹೊತ್ತಿಗೆ ಆ ಮರದ ರೈಟ್ ಅಷ್ಟೇ ಆಗಿರುತ್ತೆ ಇವತ್ತು ನಮ್ಮ ಪರಿಸ್ಥಿತಿ.
ಅವ್ರ ಅವ್ರ ಸಂಬಳ ಕೊಡ್ಬೇಕು.
ಅವತ್ತಿಂದ ಅಲ್ಲಿ ಜಮೀನ್ ಪಟ್ಟು ಒಕ್ಲೆ ಬಿಡಿಸಿ ಅವತ್ತು ಯಾವ್ದು ಸರ್ಕಾರ ಕೊಡ್ತಲ್ಲ, ಅವತ್ತಿದ್ದ ಸರ್ಕಾರ ತಾನೇ ಭೂಮಿ ಕೊಟ್ಟಿದ್ದು. ಅವತ್ತು ಕೊಟ್ಟಿ ಸರ್ಕಾರ ಕೊಟ್ಟಿದ್ದಕ್ಕೆ ತಾನೇ ನಾವು ಇಲ್ಲಿ ಒಕ್ಲು ಮಾಡ್ತಾ ಇರೋದು. ಇಷ್ಟು ವರ್ಷ ಅರವತ್ತು ಎಪ್ಪತ್ತು ವರ್ಷ ನಾವು ಬದುಕಿದ್ಮೇಲೆ ಮತ್ತೆ ನೀವು ಬಂದು ನಾವು ಫಾರೆಸ್ಟ್ ನಮ್ದು ಅಂತ ಬಿಡ್ಸಕ್ ಬರ್ತಿಲ್ಲ, ನಿಮ್ಗೆ ನಾಚಿಕೆ ಆಗಲ್ವಾ? ನಿಮ್ಗೆ ಯಾರು ಹೇಳಕ್ ಕೇಳೋದಿಲ್ವಾ? ಏನೇ ಆದ್ರೂ ಸಹಿತ ನಾವು ಇವತ್ತು ಏನಾಗ್ಬೇಕಾಗಿದೆ, ಇವತ್ತು ಪರಿಸ್ಥಿತಿ ನೋಡ್ತಾ ಇದ್ರೆ ಇವತ್ತು ನೋಡಿ ಭದ್ರಾ ಮೇಲ್ದಂಡೆ ಜಮೀನು ಆಸ್ತಿ ಬಿಟ್ಕೊಟ್ರು, ಭದ್ರಾ ಮೇಲ್ದಂಡೆ ನೀರು ಹೋಗ್ತಾ ಇದೆ, ಅರಣ್ಯ ಒತ್ತುವರಿ ಅಂತೇಳಿ ಅಲ್ಲಿ ಅದು ತುಂಗಾ ತೀರುವಂತ ಇವತ್ತು ಸಹಿತ ಸರ್ಕಾರಗಳು ತುಂಗಾ ತೀರುವಾಗಿಲ್ಲ. ಆದ್ರೂ ಸಹಿತ ನಮ್ಮ ರೈತರು ಎದೆ ಮೇಲೆ ಅವ್ರ ರಕ್ತ ತಂಡ ರಕ್ತನ ನೀರು ಹರಿಸ್ತಾ ಇದ್ದಾರೆ, ಅವರ ಆಸ್ತಿಗಳನ್ನು ಬಿಟ್ಟು ನೀರು ಕೊಡ್ತಾ ಇದ್ದಾರೆ. ಇವತ್ತು ಸಹಿತ ತುಂಗಾ ತೀರುವಾಗಿಲ್ಲ. ಈ ತುಂಗ ತಿರುವು ಆಗ್ತಲೇ ನಮ್ಮ ರೈತರುಗಳು ನೀರೇ ಬಿಡುವಂತ ಅವಕಾಶ ಇಲ್ಲ. ಆದ್ರೂ ಸಹಿತ ಎಲ್ಲ ಸಹಿತ ಬಂದಂತ ಎಷ್ಟೇ ಜನ ಬಂದ್ರು ಒಂದು ಅನ್ನ ಕೊಡೋನು ಅಂದ್ರೆ ಈ ರೈತದ ಬೆನ್ನೆಲುಬು ಅಂದ್ರೆ ಅವನು ರೈತ. ಅದನ್ನ ಅರ್ಥ ಮಾಡ್ಕೊಬೇಕು. ನೀವು ಅದನ್ನು ಬಿಟ್ಬಿಟ್ಟು ಇವತ್ತು ಒಕ್ಲೆ ಬಿಡ್ಸಕ್ಕೆ ಬಂದ್ರೆ ನಾವು ಬಿಟ್ಬಿಡ್ತೀವ ಸ್ವಾಮಿ? ಯಾವ ಕಾರಣಕ್ಕೂ ನಮ್ಮ ಪ್ರಾಣ ಬೇಕಾದ್ರೂ ಬಿಡ್ತೀವಿ, ನಮ್ಮ ಆಸ್ತಿಗಳನ್ನು ಬಿಡಲ್ಲ. ಇದಕ್ಕೆ ಸರಿಯಾದ ಆಸ್ತಿ ನೀವು ಕಟ್ಟಲೇಬೇಕಾಗುತ್ತೆ. ಅದಕ್ಕೋಸ್ಕರ ಹೇಳ್ತೀವಿ, ತಮಾಷೆಗೂ ನೀವು ಬಂದು ಇದನ್ನ ಬಿಡ್ಸಕ್ಕೆ ಅಂತ ನೀವು ಬರಬೇಡಿ. ನೀವು ಹಂಗೇನಾರ ಇದ್ರೆ ನೀವು ಯಾರು ನಿಮಗೆ ಮುಂದ್ ಮೇಲಿಂದ ಆರ್ಡರ್ ಮಾಡಿದ್ದಾರೆ ಅವ್ರನ್ನ ಕರ್ಕೊಂಡು ನಮ್ಮಲ್ಲಿ ಬನ್ನಿ. ಅವತ್ತು ನಾವು ನಾವು ಅವ್ರ ಹತ್ರ ಮಾತಾಡಕ್ ರೆಡಿ ಇದೀವಿ. ನೀವು ಏನಿದೆ ಇವತ್ತು ಏನಿದೆ ನಿಮ್ಮ ಅರಣ್ಯ ಅದನ್ನ ಗಟ್ಟಿ ಮಾಡ್ಕೊಂಡ್ರಿ. ವರ್ಷ ವರ್ಷ ಕೋಟಿಗಟ್ಲೆ ಟ್ರೆಂಚ್ ಹೊಡಿಯಕ್ಕೆ ಅದ್ಯಾವ್ದೋ ಫೆನ್ಸಿಂಗ್ ಮಾಡಕ್ಕೆ ತಗೊಂತಿರಲ್ಲ, ಅದನ್ನ ನೆಟ್ಟು ಮಾಡ್ಕೊಳ್ಳಿ. ಇರೋ ಅರಣ್ಯ ಉಳಿಸ್ಕೊಳ್ಳಿ. ಸಹ್ಯಾದ್ರಿ ಅರಣ್ಯ ಕಮ್ಮಿ ಇದೆಯಾ, ಅದನ್ನ ಉಳಿಸ್ಕೊಳ್ಳಿ.
ಯಾವ್ದ ರೆವಿನ್ಯೂ ಲ್ಯಾಂಡಿಗೆ ಬಂದ್ರೆ ನಿಮ್ಮ ಆನೆನೆ ಹೊಡೆದ್ರೆ ನಮಗೆ ಪರಿಹಾರ ಇಲ್ಲ. ಸತ್ತನು ಹೋದ ಅರಣ್ಯ ಮೊದಲು ಗುಂಡಾರಿಸಿದ್ರೆ ನಾವು ಉಳಿಯಂಗಿಲ್ಲ. ನಾವ್ ಹೆಂಗ್ರಿ ಬದುಕ್ಬೇಕು?
ಸುಮ್ಮನೆ ಮಾತಾಡ್ಬೇಕಾರೆ.
ಅಲ್ಲಿ ನೋಡಿದ್ರೆ ಪ್ರಮಾಣ ವಚನ, ರೈತನ ಹೆಸರಲ್ಲಿ ಪ್ರಮಾಣ ವಚನ. ಯಾರನ್ನ ಸಾಯಿಸ್ಬೇಕು ಅಂತ ಮಾಡಿದ್ರಿ ಇವರೆಲ್ಲ? ರೈತರ ಮೇಲೆ ಪ್ರಮಾಣ ಮಾಡಕ್ ಇಳಿದ ಮೇಲೆ ಲಕ್ಷಾಂತರ ಜನ ರೈತರು ವಿಷ ಕುಡಿದು ಸಾಯ್ತಾ ಇದ್ದಾರೆ. ಯಾರಿಗೂ ಒಂದ್ ಸರಿಯಾದ ಒಂದು ಪರಿಸ್ಥಿತಿಗೆ ಇವತ್ತು ಯಾವನು ಕೇಳನ್ನ ಹೇಳನಿಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ದಯಮಾಡಿ ಅರಣ್ಯ ಅಧಿಕಾರಿಗಳೇ, ನೀವೇನಾದ್ರೂ ಮಾನವೀಯತೆ ಅನ್ನೋದಿದ್ರೆ, ನೀವು ರೈತರ ಮಕ್ಕಳಾಗಿದ್ರೆ ಬಂದು ಇವರನ್ನ ನಮ್ಮ ರೈತರನ್ನ ಅಹವಾಲನ್ನ ಆವರಿಸಿ ಅವ್ರಿಗೆ ಏನೇ ತೊಂದರೆ ಕೊಡ್ದಂಗೆ ನೀವು ಎದೆ ಕೊಟ್ಟು ನಿಲ್ಬೇಕು ಅಂತ ತಮ್ಮನ್ನು ಕೇಳ್ಕೊಳ್ತಾ, ಇಲ್ಲಿ ಮಾತಾಡಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಒಂದ್ಸಿ ನನ್ನ ಎರಡು ಮಾತನ್ನು ಮುಗಿಸ್ತಾನೆ. ಜೈ ಹಿಂದ್, ಜೈ ಕರ್ನಾಟಕ.